ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಲಿಂಗಾಯ ನಮಃ. ಘನಲಿಂಗ ಗಣಲಿಂಗ ವಾದ ಪರಿ ನೋಡಾ, ಚಿನ್ಮಯಾತ್ಮಕ ಲಿಂಗ ದೇವನಿವ ನೋಡ. ಘನಲಿಂಗ ಗಣಲಿಂಗ ವಾದ ಪರಿ ನೋಡ, ಚಿನ್ಮಯಾತ್ಮಕ ಲಿಂಗ ದೇವನಿವ ನೋಡ. ಗುರು ಬಸವ ಹೃದಯದಲ್ಲಿ ಅಂದು ಮೈ ತಳೆದು, ಧರೆಗಿಳಿದು ತಾ ಬಂದು ಅಂಗದೊಳು ನಿಂದು, ಶರಣರ ಸಮೂಹಕ್ಕೆ ಆಗಿ ಗಣಲಾಂಛನ ಕರದಿಷ್ಟ ಕುರುಹಾಗಿ ಪೂಜೆಗೊಳುತ್ತಲಿತಾನು. ಘನಲಿಂಗ ಗಣಲಿಂಗ ವಾದ ಪರಿನೋಡ, ಚಿನ್ಮಯಾತ್ಮಕ ಲಿಂಗ ದೇವನಿವ ನೋಡ. ಜಗದಗಲ ಮುಗಿಲಗಲ ಮಿಗೆಯಗಲವಾದ ಜಗದೊಡೆಯ ಉರಸ್ಥಲಕ್ಕೆ ಚುಳುಕಾಗಿ ಬಂದ. ಜಗದಗಲ ಮುಗಿಲಗಲ ಮಿಗೆಯಗಲನಾದ ಜಗದೊಡೆಯ ಉರಸ್ಥಲಕ್ಕೆ ಚುಳುಕಾಗಿ ಬಂದ. ಮನುಕುಲದ ಭಾಗ್ಯವು ತಾ ತೆರೆಯಿತೆಂದು ಬನ್ನಿರೆಲ್ನು ತರೆಲ್ಲ ಇಂಬಿಟ್ಟುಕೊಂಡು. ಮನುಕುಲದ ಭಾಗ್ಯವು ತಾ ತೆರೆಯಿತಂದು ಬನ್ನಿರೆನ್ನುತ ಎಲ್ಲರಿಂಬಿಟ್ಟುಕೊಂಡು. ಘನಲಿಂಗ ಗಣಲಿಂಗವಾದ ಪರಿನೋಡ, ಚಿನ್ಮಯಾತ್ಮಕ ಲಿಂಗ ದೇವನಿವ ನೋಡ. ಯುವನಾಮ ವರ್ಷದ ಪುಷ್ಯ ಮಾಸದೊಳು ಸಂಕ್ರಮಣ ದಿನದಂದು ಬಸವ ಕರ ಕೇಳಿದ. ಯುವನಾಮ ವರ್ಷದ ಪುಷ್ಯ ಮಾಸದೊಳು ಸಂಕ್ರಮಣ ದಿನದಿಂದು ಬಸವ ಕರ ಕೇಳಿದ. ಯುವನಾಮ ವರ್ಷದ ಪುಷ್ಯ ಮಾಸದಲೀಗ ಭವ್ಯ ಶ್ರೀಗಣಲಿಂಗವಾಗಿ ಮೈ ತೆಳೆದ. ಘನಲಿಂಗ ಗಣಲಿಂಗವಾದ ಪರಿನೋಡ, ಚಿನ್ಮಯಾತ್ಮಕ ಲಿಂಗ ದೇವನಿವ ನೋಡ. ನರರ ಶರಣರ ಮಾಡಲೆಂದ ಬಂದ, ಶರಣರನ್ನು ಕೂಡಿಸಲು ಇಂದು ಐತಂದ. ನರರ ಶರಣರ ಮಾಡಲೆಂದಂದು ಬಂದ, ಶರಣರನ್ನು ಕೂಡಿಸಲು ಇಂದು ಐತಂದ. ಆರು ಸೂತ್ರಕ್ಕೆ ಒಲಿದ ಲಿಂಗವಂತರನು ಚಿರಸಾಕ್ಷಿ ತಾನಾಗಿ ಒಟ್ಟಗೂಡಿಸ ಬಂದ. ಘನಲಿಂಗ ಗಣಲಿಂಗವಾದ ಪರಿನೋಡ, ಚಿನ್ಮಯಾತ್ಮಕ ಲಿಂಗ ದೇವನಿವ ನೋಡ. ಶ್ರೀ ಗುರು ಬಸವಂಗೆ ಶರಣಾಗಿರೆಂದ, ಇಷ್ಟಲಿಂಗವ ಧರಿಸಿ ನಿತ್ಯ ಪೂಜಿಸಿರೆಂದ. ಶ್ರೀ ಗುರು ಬಸವಂಗೆ ಶರಣಾಗಿರೆಂದ, ಇಷ್ಟಲಿಂಗವ ಧರಿಸಿ ನಿತ್ಯ ಪೂಜಿಸಿರೆಂದ. ಲಿಂಗಾಂಗಿ ಶರಣರ ಗಣಕ್ಕಿಂದು ಶರಣಾಗಿ ಕರುಣ ಪ್ರಸಾದ ಗಣ ಪದವಿ ಹೊಂದಿರಿ ಎಂದ. ಘನಲಿಂಗ ಗಣಲಿಂಗವಾದ ಪರಿನೋಡ, ಚಿನ್ಮಯಾತ್ಮಕ ಲಿಂಗ ದೇವನಿವ ನೋಡ. ಘನಲಿಂಗ ಗಣಲಿಂಗವಾದ ಪರಿನೋಡ, ಚಿನ್ಮಯಾತ್ಮಕ ಲಿಂಗ ದೇವನಿವ ನೋಡ.
ದರ್ಶನವ ನೀವು ಮಾಡಿ ಈ ಕಣ್ಣ ತುಂಬಿ, ಸ್ಪರ್ಶನವ ನೀವು ಮಾಡಿ ಈ ಕರವು ತುಂಬಿ. ದರ್ಶನವು ನೀವು ಮಾಡಿ ಈ ಕಣ್ಣ ತುಂಬಿ, ಸ್ಪರ್ಶನವು ನೀವು ಮಾಡಿ ಈ ಕರವು ತುಂಬಿ. ಜಯ ಜಯ ಘನಲಿಂಗ ಜಯ ಬಸವನಾಲಿಂಗ, ಜಯ ಸಚ್ಚಿದಾನಂದ ಜಯ ಮಂಗಳಾಂಗ. ಜಯ ಜಯ ಘನಲಿಂಗ ಜಯ ಬಸವನಾಲಿಂಗ, ಜಯ ಸಚ್ಚಿದಾನಂದ ಜಯ ಮಂಗಳಾಂಗ, ಜಯ ಮಂಗಳಾಂಗ. ಜಯ ಜಯ ಘನಲಿಂಗ ಜಯ ಮಂಗಳಾಂಗ, ಜಯ ಜಯ ಘನಲಿಂಗ ಜಯ ಮಂಗಳಾಂಗ. ಜೈ ಗುರು ಬಸವೇಶ್ವರರ ಮಹಾದೇವ.